ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಎಂಬುದು ಶಿವನಿಗೆ, ಸೋಬಾನ ಎಂಬುದು ಶ್ರೀ ಗೌರಿಗೆ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಸರ್ವೇ ಜನ ಸುಖಿನೋ ಭವಂತು ನಾಲ್ಕನೇ ಅಧ್ಯಾಯ, ಇದು ನಾಲ್ಕನೇ ಭಾಗ. ಇದಕ್ಕೆ ನಾವು ಒಂದು ಹಾಡಿನೊಟ್ಟಿಗೆ ಸ್ಟಾರ್ಟ್ ಮಾಡ್ತೀವಿ, ಸೋಬಾನ ಸೋಬಾನ ಸೋಬಾನವೇ ಅಂತ ಹೇಳಿ. ಯಾಕಂದ್ರೆ ಇದು ವಿಶೇಷವಾಗಿ ಬಸವರಾಜ್ ಶೋಭನದ ಅವರಿಗೆ ಡೆಡಿಕೇಟ್ ಮಾಡ್ತೇನೆ. ಇಪ್ಪತ್ತು ವರ್ಷದಿಂದ ಒಬ್ಬ ವ್ಯಕ್ತಿ ಸಿಟಿ ಸರ್ವೆ ಆಫೀಸ್ನಲ್ಲೇ ಇರ್ತಾನೆ ಅಂದ್ರೆ, ಹಾಗೆ ಆ ಡೆಪ್ಯುಟೇಷನ್ ಯಾರ್ದೋ ಒಂದು ಯಾರ್ದೋ ಸೀಟ್ನಲ್ಲಿ ಒಬ್ರು ಕೂಡ್ತಾರೆ. ಇಲ್ಲಿ ಏನಾಗಿದೆ ಅಂತಂದ್ರೆ, D D L R Mohan Shivanna ಅವರೇ, ಈ ಎಪಿಸೋಡ್ ಅನ್ನ ನಿಮಗೆ ವಿಶೇಷವಾಗಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವು ಈ ಸ್ಥಳದ ಮೇಟಿ, ಸರ್ವೆ ಅದೇನಿದೆ ಅಲ್ಲ ಆ ಲೊಕೇಶನ್ ಅನ್ನ ರೂವಾರಿ, ಹಿರಿಯಣ್ಣ, ದೊಡ್ಡಣ್ಣ, ದೊಡ್ಡ ಅಣ್ಣ ಅಂತ ಹೇಳ್ತೇನೆ. ಯಾಕಂದ್ರೆ ಎಲ್ಲರನ್ನೂ ಸಲಹಬೇಕು ನೀವು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಬಾರದು. ನೆನಪಿರಲಿ, ನಿಮ್ಮನ್ನ ಒಂದಿಷ್ಟು ಹಿಂದೆ ಕರ್ಕೊಂಡು ಹೋಗ್ತಾನೆ ಬಸವರಾಜ್ ಬೇವಿನಮಟ್ಟಿ ಅಂತ ಹೇಳಿ. ಯಾರೋ ಒಬ್ರು ವಿಡಿಯೋ ಮಾಡಿದ್ರು, ಒಂದು ಎರಡ್ನೂರು ರೂಪಾಯಿ ಏನಕ್ಕೆ ಅಂತ ಹೇಳಿ, ಒಬ್ರದ್ದು ದೂರ ಇಲ್ಲ, ಒಬ್ರದ್ದು ಕಂಪ್ಲೇಂಟ್ ಇಲ್ಲ. ಅವಾಗ ಎಣಸೋವಾಗ ಒಂದು ವಿಡಿಯೋ ಮೂಲಕ ಅವರನ್ನ ಇಲಾಖಾ ಕ್ರಮವನ್ನ ಪೆಂಡಿಂಗ್ ಇಟ್ಕೊಂಡು ಸಸ್ಪೆಂಡ್ ಮಾಡಿದ್ರಿ. ಅವರು ಕೆ ಟಿ ಹೋದ್ರು, ಬಂದ್ರು. ಆ ವ್ಯಕ್ತಿನೇ ಇವರು ಇವರಿಗೆ ಯಾವ ರೀತಿ ತ್ರಾಸ ಕೊಟ್ಟಿದ್ರು ಅಂತ ಹೇಳಿ ಮೂರನೇ ಎಪಿಸೋಡ್ ನಲ್ಲಿ ಎಳ್ಕೊಂಡ್ ಬಂದ್ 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 ಸೈನ್ ಮಾಡಿಸೋದನ್ನ ಒಬ್ಬ ವ್ಯಕ್ತಿ ಹೇಳಿದ್ರು, ರತ್ನಾಕರ್ ಅನ್ನೋರು, ನೀವು ಕೇಳಿದ್ರಿ. ಅಂದ್ರೆ ಇಲ್ಲಿ ದೌರ್ಜನ್ಯ ಯಾರ ಮೇಲೆ ನಿಜವಾಗ್ಲೂ ಏನಾಗ್ತಾ ಇದೆ, ಇಷ್ಟೊಂದು ಮಂದಿ ಎಳ್ಕೊಂಬಂದು ಇಲ್ಲಿ ಸೈನ್ ಮಾಡಿಸೋದು, ಆತ ಅಟ್ರಾಸಿಟಿ ಹಾಕಿದಾನೆ ಕೋರ್ಟ್ ನಲ್ಲಿ, ನೀವು ಡಿಫೆಂಡ್ ಮಾಡ್ಕೊಳ್ಳಿ. ಕೇಸ್ಗಳು ಒಂದ್ಸತಿ ಕೊಟ್ಟ ಮೇಲೆ ಪೊಲೀಸ್ನವ್ರು ಮಾಡ್ತಾರೆ, ಮುಂದೆ ಏನಾದ್ರೂ ಆಗ್ಲಿ ತನಿಖೆ. ಆದ್ರೆ ಕರ್ಕೊಂಡ್ ಬಂದ್ ಕರ್ಕೊಂಡ್ ಬಂದು ಸೈನ್ ಮಾಡಿಸಿದ್ದು ಒಂದಿಷ್ಟು ಆಡಿಯೋಗಳು, ವಿಡಿಯೋಗಳು ಜೊತೆಗೆ ಎಲ್ಲ ಈ ನಾಲ್ಕನೇ ಎಪಿಸೋಡ್ ಇನ್ನು ಹಂಗೆ ಹೋಗ್ತದೆ, ರಾಕೆಟ್ ಮೇಲಕ್ಕೆ ಹೋಗ್ತದೆ, ನೋಡ್ತಾ ಇರಿ. ಯಾಕಂದ್ರೆ Garuda TV ಒಂದ್ಸತಿ ಬೆನ್ನು ಹತ್ತಿದ್ರೆ ಅದು ಹಂಗೆ ಬೆನ್ನು ಹತ್ತದೆ, ಆಕಾಶದಿಂದ ಹಾರಿ ಕುಕ್ಕಿ ಹೋಗ್ತಾನೆ ಇರ್ತದೆ. ನ್ಯಾಯ ಸಿಗಬೇಕು, ಸ್ವಚ್ಛತೆ ಆಗ್ಬೇಕು. ಕೆ I D ಬಿನಲ್ಲಿ ಮೂಡದಲ್ಲಿ ತಗೊಂಡಾಗ ನಾವು ಯಾವುದೇ ಆಮಿಷಕ್ಕೆ ಬರಲಿಲ್ಲ, ಏನಕ್ಕೂ ಬರಲಿಲ್ಲ. ಇಲ್ಲಿ ಸ್ವಚ್ಛ ಆಗ್ಬೇಕು. ನನಗೇನು ಬೇವಿನಮಟ್ಟಿಯವರು ಆಪ್ತರಲ್ಲ, ಮಿತ್ರರಲ್ಲ, ಬಂಧು ಅಲ್ಲ, ಬಳಗಲ್ಲ, ನೀವು ಯಾರು ವೈರಿಗಳು ಅಲ್ಲ. ಒಬ್ಬ ವ್ಯಕ್ತಿ ಹಿಂದೆ ಇಷ್ಟೊಂದು ಪಿತೂರಿ ನಡೀತದ ಅನ್ನೋದಾದ್ರೆ ಒಂದಿಷ್ಟು ಝಲಕಗಳನ್ನ ಇಲ್ಲಿ ತೋರಿಸ್ತೇನೆ. ಫಸ್ಟ್ ಒಂದು ಇದನ್ನ ಈಗೇನು ಬಸವರಾಜ್ ಶೋಭನದವರು ಸುಮಾರು ವರ್ಷದಿಂದ ಇಲ್ಲಿದ್ದಾರೆ, ಪ್ರಮೋಷನ್ಗಳು ಬಿಟ್ಟಿದ್ದಾರೆ. ಒಂದು ಸೂಪರಿಂಟೆಂಟು, ಇಲ್ಲೊಂದು ಇ ಡಿ ಎಲ್ ಆರ್ ಆಗ್ಬೇಕಾಗಿತ್ತು. ತ್ಯಾಗಮಯಿ, ಸಿಟಿನ ತ್ಯಾಗಮಯಿ. ಇಲ್ಲಿ ಆ ಮುಂದೆ ಎಸ್ ಡಿ ಎ ಚೋಪ್ರಾ ಅವರ ಕತೆ ಕೂಡ ಮುಂದಿನ ದಿನಗಳಲ್ಲಿ ತೋರಿಸ್ತೇವೆ. ಹಾಗೆ ಈ ಬಸವರಾಜ್ ಶೋಭನದವರು ಹೇಳ್ತಾರಲ್ಲ ಹಿಂದಿನಲ್ಲಿ, ಯಾನೆ ಯಾನೆ ಭಗವಾನ್ ಜಾನೆ ಮಾನೆ. ಒಂದು ಕಾಂಪ್ಲೆಕ್ಸ್ ಅನ್ನ ಅಂದ್ರೆ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರೇ, ಇನ್ಕಮ್ ಟ್ಯಾಕ್ಸ್ನವರು ಒಂಚೂರು ನೋಡಿ, ಈ ಕಾಂಪ್ಲೆಕ್ಸ್ ಅನ್ನ ಒಂದು ಝಲಕನ್ನ ನೀವು ನೋಡಿ. ಯಾಕಂದ್ರೆ ಮುಂದಿನ ಎಪಿಸೋಡ್ಗಳಲ್ಲಿ ಹಂಗೆ ಹಾರಾಡ್ತಾ ನಾವು ಒಂಚೂರು ಬರ್ತೇವೆ ಶುದ್ಧೀಕರಣದಲ್ಲಿ. ಈಗ ಬೇವಿನಮಟ್ಟಿಯವರು ಇಲ್ಲಿ ಎಸ್ ಡಿ ಅವರು ಇವರ ಜಾಗಕ್ಕೆ ಮೂರು ವರ್ಷ ಆದ್ರೂ ಕೂಡ ಒಬ್ಬ ಪ್ರಮೋಷನ್ ತಗೊಳ್ಳಾರ್ದ ವ್ಯಕ್ತಿನ ತಂದು ಕೂರಿಸಿದ್ದಾರೆ. ಬೇವಿನಮಟ್ಟಿಯವರು ಇಲ್ಲಿ ಆ ನಾನ್ ಕೆ I ಡಿಗೆ ಹೋಗಿ ಆರನೇ ಪಾರ್ಟಿಯನ್ನ ಇವರನ್ನ ಮಾಡಿದ್ರು, ಬಸವರಾಜ್ ಶೋಭನದ್. ಕೋರ್ಟ್ ಆದೇಶ ಏನಾಯ್ತು ಅಂದ್ರೆ ಬೇವಿನಮಟ್ಟಿ ಅವರಿಗೆ ಆ ಸ್ಥಾನವನ್ನ ಕೊಟ್ಟು ಬಿಡಿ. ಆದ್ರೂ ಕೂಡ D D L R sir ಇವರನ್ನ ಯಾಕೋ ಕದಲಿಸಿಲ್ಲ. ಇಲ್ಲಿ ಯಾರು ಹಿಡ್ಕೊಂಡಿದ್ದಾರೆ? ಹಾಗೆ ಅದು ಯಾಕೋ ಮರಾಠ ಕಾಲನಿ ಐದನೇ ಕ್ರಾಸ್ ವರೆಗೂ ಯಾಕೆ ಓಡಾಡ್ತದೆ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಿಮಗೆ ಹೇಳ್ತೇನೆ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಮ್ಯೂಟೇಷನ್ಗೆ ಇಪ್ಪತ್ತೈದು ರೂಪಾಯಿ, ನಕಾಶಕ್ಕೆ ಆರು ರೂಪಾಯಿ, ಉತಾರಕ್ಕೆ ಹದಿಮೂರು ರೂಪಾಯಿ. ಒಬ್ರು ಬರ್ತಾರೆ, ಉತಾರಕ್ಕೆ ಐವತ್ನೂರು ರೂಪಾಯಿ ಹಣವನ್ನ ಎಣಿಸ್ತಾ ಇದ್ದಾರೆ. ಇಲ್ಲಿ ನಾವು ಬೇವಿನ ಮಡ್ಡಿ ಅವರಿಗೆ ಒಂದು ಏನೋ ತೋರಿಸಿದ್ರಲ್ಲ, ಅವಾಗ ಏನೋ ತಗೊಂತಾ ಇದ್ದಾರೆ ಅನ್ನಂಗೆ ಒಂದಿಷ್ಟು ಇದನ್ನು ಕೂಡ ತೋರಿಸ್ಬೇಕು. ಯಾಕಂದ್ರೆ ಅದನ್ನ ನೋಡಿದ ಮೇಲೆ D D L R sir ಇದನ್ನು ನೋಡ್ಬೇಕು. ಮುಂದೆ ನೀವು ವಿಚಾರಣೆ ಕಾದಿಟ್ಟು ಈ ವ್ಯಕ್ತಿಯನ್ನ ಏನಾದ್ರೂ ಅಮಾನತು ಮಾಡ್ತೀರಾ? ಬೇವಿನ ಮಡ್ಡಿ ವಿಚಾರದಲ್ಲಿ ದುಡುಕಿದ್ರು, ಯೋಚನೆ ಮಾಡಿದ್ರು ಗೊತ್ತಿಲ್ಲ. ಈ ವಿಚಾರದಲ್ಲಿ ಶೋಭನದವ್ರ ಮೇಲೆ ಏನಾದ್ರೂ ಆಕ್ಷನ್ ತಗೊಳ್ತೀರಾ ಅಂತ ಒಂಚೂರು ಕಾದು ನೋಡ್ತೀವಿ. ಯಾಕಂದ್ರೆ ನೀವು ಒಳ್ಳೆಯವರು, ಶುದ್ಧ ಹಸ್ತರು ಅಂತ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೇವಿನ ಮಡ್ಡಿಯನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಹಾಕಿದ್ರು, ಹಾಕಿಸಿದ್ದಾರೆ. ಫಸ್ಟ್ ಕೋರ್ಟ್ನಲ್ಲಿ ಬೇವಿನ ಮಡ್ಡಿಯವರು ಚಾಲೆಂಜ್ ಮಾಡ್ತಾರೆ. ಇಲ್ಲಿ ವಿಚಾರಣೆ ಇಲ್ಲದೆ ಆತನಿಗೆ ಅನ್ಯಾಯ ಆಗಿತ್ತು. ಅನ್ಯಾಯ ಆದ್ಮೇಲೆ ಕೋರ್ಟಿನ ಬಾಗಲನ್ನ ತಟ್ತಾನೆ, ನ್ಯಾಯವನ್ನ ಪಡೆದು ಮತ್ತೆ ಬರ್ತಾನೆ. ಹೆಚ್ಚು ಕಮ್ಮಿ ಬೇವಿನಮಟ್ಟಿಯ ಒಂದು ರೀತಿಯಿಂದ ಆಫೀಸಿನ ಸಂಸಾರ ಕೆ I ಟಿನಲ್ಲೇ ಆಗ್ಬಿಡ್ತು. ಈಗ ಮತ್ತೆ ಡೆಪ್ಯುಟೇಷನ್ ಅಂತೇಳಿ ಈಗ ಹೋಗಿದ್ದಾರೆ, ಮುಂದುವರಿತಾ ಇದ್ದಾರೆ. ಒಬ್ಬ ವ್ಯಕ್ತಿಯನ್ನ ಇಲ್ಲಿ ಮತ್ತೆ ಅಟ್ರಾಸಿಟಿ ಹಾಕ್ಲಾರ್ದು ಏನ್ ಮಾಡ್ತಾರೆ, ಒಬ್ಬ ವ್ಯಕ್ತಿಯನ್ನ ಇಷ್ಟೊಂದು ಕಾಡೋದಾದ್ರೆ ದೇವ್ರು ಮಾತ್ರ ಕೈ ಬಿಡಲ್ಲ ಅಂತ ಹೇಳ್ತಾನೆ. ಇಲ್ಲಿ ಎಸ್ ಸಿ ಎಸ್ ಟಿ ದಲಿತರು ಅಂತ ಹೇಳಿ ಆತ ಹೇಳ್ತಾನೆ. ಆತನ ಕಣ್ಣೀರು ಅರಣ್ಯ ರೋದನಾಗಿತ್ತು. ಈಗ ಒಂಚೂರು ಆತನಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ಅನಿಸ್ತಾ ಇದೆ, ನೋಡೋಣ. ಈಗ ಈ ಶೋಭನಾದವರು ಈ ಜಾಗದಲ್ಲೇ ಮುಂದುವರೆದಿದ್ದು ಯಾಕೆ ಅಂದ್ರೆ, ಒಂದು ಕುರ್ಚಿ ಮೇಲೆ ಯಾರ ಕೂತ್ಕೊಂಡಿದ್ರು ಅವ್ರನ್ನ ಕದಲಿಸಿ ಇಲ್ಲಿ ಒಬ್ಬ ವ್ಯಕ್ತಿ ನೀವು ವಿಡಿಯೋದಲ್ಲಿ ನೋಡ್ಬೋದು, ಫೀಸ್ಗಳನ್ನು ಎಷ್ಟು ಕೊಡ್ತಾನೆ. ಹಾಗೆ ಇದಕ್ಕೆ ಸಾಕ್ಷಿ ಇದೆ. ನೀವು ಸಾಕ್ಷಿ ಚಾಲೆಂಜ್ ಮಾಡೋದು ಹೋದ್ರೆ ಕೊಟ್ಟ ವ್ಯಕ್ತಿ ಹೇಳ್ತಾನೆ, ಜೊತೆಗಿದ್ದವ್ರು ಹೇಳ್ತಾರೆ, ಒಂದಿಷ್ಟು ಹಂಗೆ ಬ್ರಾಕೆಟ್ನಾಗ ಇಟ್ಕೊಂಡು ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಹೇಳ್ತಾರಲ್ಲ, ವಿತೌಟ್ ಸಾಕ್ಷಿ ನಾವೇನು ಪ್ರಸಾರ ಮಾಡಂಗಿಲ್ಲ. ಇದಾರೆ ಮುಂದೆ ಅದನ್ನು ಎಳೆಯೋದಾದ್ರೆ ಖಂಡಿತ ನಾವು ಎಳಿತೀವಿ. ಇಲ್ಲಿ ಹೇಳಿದ್ನಲ್ಲ, ಸಸ್ಪೆಂಡ್ ಬಸವರಾಜ್ ಬೇವಿನಮಟ್ಟಿಯವ್ರನ್ನ ಮಾಡೋದಾದ್ರೆ ಈ ಮೂರು ತಿಂಗಳ ಕೆಳಗೆ ಈ ಬಂದಿರುವ ಈ ವಿಡಿಯೋ ಯಾರು ಮಾಡ್ಕೊಂಡಿದ್ರು ಅಂತ ಹೇಳಿ ಬೇಡ, ಯಾರು ಕೊಟ್ಟಿದ್ರು ಅಂತ ಬೇಡ, ಆ ವಿಡಿಯೋನ ನಿಮಗೆ ಯಾರು ಕೊಟ್ಟಿದ್ರು ಅಂತ ನಾವು ಕೇಳೋದಿಲ್ಲ. ಅಂದ್ರೆ ಅಲ್ಲಿ ಒಂದ್ ಕಣ್ಣಿಗೆ ಏನ್ ಬೆಣ್ಣೆ ಹಚ್ಚಿದ್ರಲ್ಲ, ಒಂದ್ ಕಣ್ಣಿಗೆ ಸುಣ್ಣ ಆಯ್ತಲ್ಲ. ಈ ವಿಚಾರದಲ್ಲಿ ಡಿ ಡಿ ಎಲ್ ಆರ್ ಸಾಹೇಬ್ರೆ ಏನಾದ್ರೂ ನೋಟಿಸ್ ಅನ್ನ ಇಶ್ಯೂ ಮಾಡ್ತೀರಾ ಅಂತ ಕೇಳ್ತಾ ಈ ಎಪಿಸೋಡ್ ಅನ್ನ ಡಿ ಡಿ ಎಲ್ ಆರ್ ಸಾಹೇಬ್ರೆ ನೀವು ಫೋನ್ ರಿಸೀವ್ ಮಾಡ್ಲಿದ್ರು ಪರವಾಗಿಲ್ಲ, ನಿಮಗೆ ಕಳಿಸ್ತೀವಿ, ನೋಡಿ ಬಿಡಿ. ಸರ್ವೇ ಜನ ಸುಖಿನೋ ಭವಂತು.
हाँ, रंग ले वो सीधी होना वो लेते हो ना, सीधी लेकर को दियो। हाँ।
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.